ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ವಿಕಲಾಂಗ ವ್ಯಕ್ತಿಗಳಿಗೆ ಬ್ಯಾಟ್ರಿ ಚಾಲಿತ ಚಕ್ರ ಕುರ್ಚಿಗಾಗಿ ಅರ್ಜಿ ಯಾವ ಥರ ಹಾಕೋದು ಅಂದರೆ, ದೈಹಿಕವಾಗಿ ಅಂದರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದವ್ರಿಗೆ. ನೋಡಿ, ವ್ಯೂ ಆಲ್ ಸರ್ವಿಸಲ್ಲಿ ಡಿಸಾಬಿಲಿಟಿ ಅಂತ ಸರ್ಚ್ ಮಾಡಿ. DISAB ಹೊಡೆದ ಮೇಲೆ Battery Operated Wheel Chair for Person with Disabilities ಆರನೇ ಆಪ್ಷನ್ ತೊಗೋಬೇಕು. ಆರನೇ ಆಪ್ಷನ್ ತೊಗೊಂಡ ಮೇಲೆ ಓಪನ್ ಆಗುತ್ತೆ. ನೋಡಿ, ಏನಂತಿದೆ ನೋಡಿ. ವ್ಯೂ ಆಲ್ ಸರ್ವಿಸಸ್ಸಲ್ಲಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ವ್ಯೂ ಆಲ್ ಸರ್ವಿಸಸ್ಸಲ್ಲಿ ಡಿಸ್ಯಾಬಿಲಿಟಿ ಅಂತ ಸರ್ಚ್ ಮಾಡಬೇಕು. ನೋಡಿ, ವಿಕಲಾಂಗ ವ್ಯಕ್ತಿಗಳಿಗಾಗಿ ಬ್ಯಾಟರಿ ಚಾಲಿತ ಚಕ್ರ ಕುರ್ಚಿಗಾಗಿ ಅರ್ಜಿ ನಮೂನೆ. ಅಂದರೆ ದೈಹಿಕವಾಗಿ ವೈಫಲ್ಯ ಹೊಂದಿರುವ ವ್ಯಕ್ತಿಗಳಿಗೆ ಮೋಟರ್ ದ್ವಿಚಕ್ರ ವಾಹನ. ಇದು ಯಾವ ಡಿಪಾರ್ಟ್ಮೆಂಟ್ ಅಂದರೆ Empowerment of Different Abled and Senior Citizen ಡಿಪಾರ್ಟ್ಮೆಂಟಿದ್ದು. ನೋಡಿ, ವಿಕಲಾಂಗ ವ್ಯಕ್ತಿಗಳು ಬ್ಯಾಟ್ರಿ ಚಾಲಿತ ಗಾಲಿ ಕುರ್ಚಿಗಾಗಿ ಅರ್ಜಿ. ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಗೆಟ್ OTP ಅಂತ ಕೊಡಬೇಕು. OTP ಅಂತ ಕ್ಲಿಕ್ ಮಾಡಿ OTP ಪಡೆಯಿರಿ ಅಂತ ಕೊಡಿರಿ. ಅಂದರೆ ಜನ್ರೇಟ್ OTP ಅಂತ ಕೊಟ್ಟ ಮೇಲೆ 6 ಡಿಜಿಟ್ OTP ಬರುತ್ತೆ. 6 ಡಿಜಿಟ್ OTP ಬಂದಮೇಲೆ 6 ಡಿಜಿಟ್ OTP ಹಾಕಿ ಸಲ್ಲಿಸಿ ಅಂತ ಕೊಡಿ. ಅಂದರೆ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ ಮೇಲೆ ನಿಮಗೆ ಮೇನ್ ಪೇಜ್ಗೆ ಹೋಗುತ್ತೆ. ಅಂದರೆ ಈ ಥರ ಆಧಾರ್ ಅಥೆಂಟಿಕೇಷನ್. ಆಧಾರ್ ಅಥೆಂಟಿಕೇಷನ್ ಕೊಟ್ಟ ಮೇಲೆ ಗೆಟ್ ಆಧಾರ್ ಡೀಟೇಲ್ಸ್, ಅಂದರೆ ಆಧಾರ್ ವಿವರಗಳನ್ನು ಪಡೆಯಿರಿ ಅಂತ ಕ್ಲಿಕ್ ಮಾಡಿದ ಮೇಲೆ ನೋಡಿ, ನೇಮ್ ಬರಬೇಕು. ಬಂದ ಮೇಲೆ ನೆಕ್ಸ್ಟ್ ಏನಿದೆ, ಮೊಬೈಲ್ ನಂಬರ್ ಹಾಕಿ. ಹಾಕಿದ ಮೇಲೆ ಟೈಪ್ ಆಫ್ ಡಿಸಬಿಲಿಟಿ, ವೈಫಲ್ಯದ ವಿಧ, ಅಂಗವೈಕಲ್ಯದ ವಿಧ, ಲೋಕೋಮೋಟರಿ ಮತ್ತು ಮಸ್ಕ್ಯುಲರ್ ಅಂತ ಎರಡು ಟೈಪ್ ಇದೆ. ನೀವು UDID card ಇರುತ್ತೆ ಅವರು, ಅದರಲ್ಲಿ ಯಾವ ಥರ ಇದೆಯೋ, ಲೋಕೋಮೋಟರಿ ಅಂದರೆ ಲೋಕೋಮೋಟರಿ ಹಾಕಿರಿ, ಮಸ್ಕ್ಯುಲರ್ ಇದ್ದರೆ ಮಸ್ಕ್ಯುಲರ್ ಹಾಕಿ. ಮತ್ತು ಕ್ಯಾಸ್ಟ್ ಅಂದರೆ caste category SC, ST, general, OBC and others. ಇದರಲ್ಲಿ ಯಾವ್ದು ಬರ್ತೋ ಅದು ತೊಗೋರಿ. SC ST ತೊಗೊಂಡ್ರೆ RD number enter ಮಾಡಿ ಹೊರಗಡೆ, RD enter ಮಾಡಿ ಹೊರಗಡೆ ಒಂದು ಕ್ಲಿಕ್ ಮಾಡ್ಕೊಂಡ್ಮೇಲೆ ಡೀಟೇಲ್ಸ್ ತೊಗೊಂಡ್ಬಿಡುತ್ತೆ. ನೋಡಿ, ಏಜ್ ಹಾಕಬೇಕು, ಎಷ್ಟು ಏಜ್ ಇದೆ. ಡೊಮಿಸಿಲ್ ನಿವಾಸದ ವಿಳಾಸ ಅಂದರೂ ಡೈರೆಕ್ಟ್ ತೊಂದಿರುತ್ತೆ ಕರ್ನಾಟಕ ಅಂತೇಳಿ. ನೋಡಿ, RD number ಹಾಕ್ತಾಯಿದ್ದೀವಿ, ಮೊಬೈಲ್ ನಂಬರ್ ಎಂಟ್ರ್ ಮಾಡಿದ್ದೀವಿ, ಜೆಂಡರ್ ಆಲ್ರೆಡಿ ತೊಗೊಂಡಿದೆ ಎಲ್ಲ. ಕೆಲವೊಂದು ಇವರು ಲೋಕೋಮೋಟರಿ ಡಿಸಬಿಲಿಟಿ ಇರೋದ್ರಿಂದ ಲೋಕೋಮೋಟರಿ ಅಂತ ತೊಗೊಂಡಿದ್ವಿ. ನೋಡಿ, ಪರಿಶಿಷ್ಟ ಪಂಗಡಗಳು ಅಂತ ಬಂತು, SC ST. ಇದಾದಮೇಲೆ ಆ್ಯನ್ಯುವಲ್ ಇನ್ಕಮ್ ಬಂತು. ನೋಡಿ, ಇನ್ನೊಂದೇನಿದೆ, ಅಂಗ ವೈಕಲ್ಯದ ಶೇಕಡವಾರು ಅಬೋವ್ 75% ಮೇಲ್ಪಟ್ಟು ಇರಬೇಕು. Percentage of disability above 75 ಇರಬೇಕು. ಅಂದರೆ 75ಇಂದನೇ ಇರಬೇಕು, 74 ಇದ್ದರೆ ನಡೆಯಲ್ಲ. ಮತ್ತು ನೋಡಿ, ನಾವು RD number ಹಾಕಿದ್ರೆ ಊರು ನಂಬರ್ ತಂತು. ಎಕನಾಮಿಕ್ ಕ್ಲಾಸಿಫಿಕೇಷನ್ BPL APL ಅಂತಿರುತ್ತೆ. ಯಾವುದಿದೆಯೋ BPL card ಇದ್ದರೆ BPL, APL ಇದ್ದರೆ APL, PHH ಅಂದರೆ BPL, AY ಅಂದರೆ ಅಂತ್ಯೋದಯ, ಇದೆಲ್ಲ ಗೊತ್ತೇ ಇರುತ್ತೆ. APL ಅಂದರೆ APL ಇರುತ್ತೆ, NPHH ಅಂದರೆ. ನೋಡಿ, ಜನರಲ್ ತೊಗೊಂಡ್ರೆ ಯಾವುದು ಕ್ಯಾಸ್ಟ್ ಇನ್ಕಮ್ ಕೇಳ್ತಾ ಇಲ್ಲ. ಎಕನಾಮಿಕ್ ಕ್ಲಾಸಿಫಿಕೇಷನ್ನು BPL APL ಅಂತ ಹೇಳಿದ್ದೀನಿ. ಹೇಳಿದ ಮೇಲೆ ನೋಡಿ, SC ST OBC ತೊಗೊಂಡ್ರು ಕೂಡ ಇದೇನಿದೆ RD number ಕೇಳ್ತಿದೆ. ಜನರಲ್ಗೆ RD number ಕೇಳ್ತಾ ಇಲ್ಲ. ನೋಡಿ, ಅವ್ರದ್ದು ಯಾವುದಿದೆಯೋ ಅದನ್ನು ಹಾಕಿ RD number enter ಮಾಡಿ, ಡಿಕ್ಲರೇಷನ್ ಘೋಷಣೆಯನ್ನು ಕೊಟ್ಟು ಕ್ಯಾಪ್ಚಾ ಎಂಟರ್ ಮಾಡಿ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ಮೇಲೆ ನೆಕ್ಸ್ಟ್ ಏನು ನೋಡಿ, ನಾವು ಹಾಕ್ತಾ ಇರೋದು ನಿಮಗೆ ಹೇಳಿದ್ದೀನಿ. ನೋಡಿ, ಡೀಟೇಲ್ಸ್ ತಂತು ಅಟ್ಯಾಚ್ ಅನೆಕ್ಸರ್ ಅಂತ ಕೊಡಿ. ಅಟ್ಯಾಚ್ ಅನೆಕ್ಸರ್ ಕೊಟ್ಟ ಮೇಲೆ ಇಲ್ಲಿ ಬೇಕಾಗಿರೋ ಡಾಕ್ಯುಮೆಂಟ್ಸ್ ವೆರಿ ವೆರಿ ಇಂಪಾರ್ಟೆಂಟು. ಒಂದು ಫೋಟೋಗ್ರಾಫು, ಅಂದರೆ ಫೋಟೋ ಅಂದರೆ ಇದೇನು ಅಂತೀವಲ್ಲ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದವರು ಒಂದು ಫೋಟೋ ತೊಗೊಂಡಿರ್ತಾರೆ, ಅದರ ಪ್ರಕಾರನೇ ಆ ಫೋಟೋ ತೊಗೊಳ್ಳಿ. ನೋಡಿ, copy of UDID card ಇರುತ್ತೆ, UDID card scan ಮಾಡ್ಕೊಂಡು ಇಟ್ಟೋಬೇಕು. Caste income certificate, ration card number. ನೋಡಿ, ಸೆಲ್ಫ್ ಡಿಕ್ಲರೇಷನ್ ಅಂದರೆ self declaration from person with disability ಅಂದರೆ ಇವರು ಯಾವುದು ಗೌರ್ಮೆಂಟ್ ಸ್ಕೀಮ್ ತೊಗೊಂಡಿರಲ್ಲ ಈ ಥರ ಟೂ ವೀಲರ್ದು ಅಂತೇಳಿ ಒಂದು ಸೆಲ್ಫ್ ಡಿಕ್ಲರೇಷನ್ ತೊಗೋಬೇಕು. ಮತ್ತು residence proof obtained from tahsildar regarding ಅಂದರೆ ವಾಸಸ್ಥಳ ದೃಢೀಕರಣ, ಅಂದರೆ 10 ವರ್ಷದ ಹಿಂದೆಗಡೆಯಿಂದ ಇಲ್ಲಿದ್ದಾರೆ ಅಂತೇಳಿ ಒಂದು ದೃಢೀಕರಣ ಸಿಗುತ್ತೆ, ವಾಸಸ್ಥಳ ಅನ್ಬೋದು, ಅದನ್ನು ಹಾಕಬೇಕು, ವಾಸಸ್ಥಳ ದೃಢೀಕರಣ. ಆದಮೇಲೆ ನೋಡಿ, ಡಾಕ್ಯುಮೆಂಟ್ಸ್ ನೋಡಿ, ಫೋಟೋಗ್ರಾಫ್ ಹಾಕಿದ್ವಿ, UDID card ಹಾಕಿದ್ವಿ, ಕ್ಯಾಸ್ಟ್ ಇನ್ಕಮ್, ಮತ್ತು ನೋಡಿ ಎಲ್ಲ ನೀವು ಏನಿದೆ UDID card, self declaration ಮತ್ತು ಇನ್ನೊಂದು ಡಾಕ್ಯುಮೆಂಟ್ಸ್ ಇದೆ. ಅಷ್ಟು ಹಾಕಿದ ಮೇಲೆ ನೆಕ್ಸ್ಟು ಮೇಕ್ ಪೇಮೆಂಟಿಗೆ ಸೇವ್ ಅಂತ ನೆಕ್ಸ್ಟ್ ಸೇವ್ ಅಂತ ಕೊಟ್ಟ ನೆಕ್ಸ್ಟ್ ಏನಿದೆ ಪೇಮೆಂಟಿಗೆ. ಪೇಮೆಂಟ್ ಅಂತೂ ಗೊತ್ತು, ಪೇಮೆಂಟ್ ಅಂತೂ ಯಾವ ಥರ ಮಾಡೋದಂತ ಹಿಂದಿನ ವೀಡಿಯೋದಲ್ಲಿ ಸಾಕಷ್ಟು ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ನಾವು ಹಾಕ್ತಾ ಇರೋ ಲೈವ್ ಸ್ಕೀಮು ಯಾವುದಂತೂ ಗೊತ್ತಾಗಿದೆ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಈ ವಿಡಿಯೋ ಯಾವ ಥರ ಹಾಕೋದು, ಏನು ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ಪೇಮೆಂಟು ನಾವು ಮಾಡಿಕೊಂಡು ಅಕ್ನಾಲಜ್ಮೆಂಟು ಪ್ರಿಂಟ್ ಕೊಡ್ತೇವೆ. ಎಲ್ರಿಗೂ thanks for watching. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. Thank you so much.